ಬೆಳೆದು ಬಂದ ಹಾದಿಯ ಬಗ್ಗೆ ಸವಿಸ್ತಾರವಾಗಿ, ಇದರಿಂದ ಹೆಚ್ಚೇನು ಪ್ರಯೋಜನ ಆಗಿದೆ ಅಂತಕ್ಕಂಥದ್ರ ಬಗ್ಗೆ ನಮ್ಮ ಪುಟ್ಟಣ್ಣ ಸರು ಎಲ್ಲ ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಏಕೆಂದರೆ ಮಹಾತ್ಮ ಗಾಂಧೀಜಿಯ ಸ್ಲೋಗನ್ ಇದೆ, ಪುಸ್ತಕ ಓದುವ ಹವ್ಯಾಸವುಳ್ಳವನು ಎಲ್ಲಿ ಹೋದರೂ ಸಂತೋಷವಾಗಿರ್ತಕ್ಕಂಥದ್ದಕ್ಕೆ ಅವಕಾಶ ಇದೆ ಅಂತ ಒಂದು ಸಂದೇಶವನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಏಕೆಂದರೆ ಓದುವ ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ ಬದುಕಿನಲ್ಲಿ ಇಟ್ಟ ಗುರಿಯನ್ನು ತಲುಪುವಂಥದ್ದಕ್ಕೆ ಅವಕಾಶಗಳು ಕೂಡ ಆಗ್ತದೆ. ಏಕೆಂದರೆ ಓದಿಗೆ ಮಿತಿ ಇಲ್ಲ. ಏಕೆಂದರೆ ದೇಶ ಸುತ್ತಬೇಕು, ಕೋಶ ಓದಬೇಕು. ಹೆಚ್ಚು ಅಧ್ಯಯನ ಮಾಡೋದ್ರಿಂದ ಹೆಚ್ಚು ಜ್ಞಾನವಂತರಾಗ್ಬೋದು, ಹೆಚ್ಚು ಮೆಟೀರಿಯಲ್ನ ನೀವು ಶೇಖರಣೆ ಮಾಡ್ತಕ್ಕಂಥದ್ದಕ್ಕೆ ಅವಕಾಶಗಳು ಕೂಡ ಆಗ್ತವೆ. ಯಾಕೆಂದರೆ ಬಿಡುವಿ ಏಕೆಂದರೆ ಬಿಡುವಿಲ್ಲದ ಸಮಯ ಅನ್ನೋದಕ್ಕಿಂತ ಬಿ ಸಮಯವನ್ನು ಬಿಡುವು ಮಾಡ್ಕೊಂಡು ಪುಸ್ತಕದ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡ್ರೆ ನೀವು ನಿಮ್ಮ ಬದುಕಿನಲ್ಲಿ ಯಶಸ್ಸನ್ನು ಗಳಿಸ್ತಕ್ಕಂಥದ್ದಕ್ಕೆ ಸಾಧ್ಯ ಆಗ್ತದೆ. ಇವತ್ತು ವಿದ್ಯಾರ್ಥಿಗಳಿರ್ಬೋದು, ಇನ್ನಿತರರಿರ್ಬೋದು, ಓದೋಕೆ ಕೆಲವರು ಬಿ ಪಿ ಇರ್ತದೆ, ಶುಗರ್ ಇರ್ತದೆ. ನಿಜವಾಗ್ಲೂ ಕೂಡ ನಿಮ್ಮ ಮಾನಸಿಕ ಸಮತೋಲನವನ್ನು ಕೂಡ ಒಂದು ಉತ್ತಮ ಸ್ಥಿತಿನಲ್ಲಿ ಇಟ್ಕೊಳ್ಳಿಕ್ಕೆ ಓದುವ ಹವ್ಯಾಸನ ಸಹಕಾರಿಯಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಈಗ ಈ ಒಂದು ಬುಕ್ ಓದಿದ್ರೆ ಇನ್ನೊಂದು ಓದಬೇಕು ಅನಿಸುತ್ತೆ, ಇನ್ನೊಂದು ಬುಕ್ ಓದಿದ್ರೆ ಇನ್ನೊಂದು ಓದಬೇಕು ಅನಿಸುತ್ತೆ. ಒಂದು ಹೆಚ್ಚು ಅವಕಾಶಗಳು ನಿಮಗೆ ವಿಶೇಷವಾಗಿ ಲಭ್ಯವಾಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳ್ತಾ, ಏಕೆಂದರೆ ಈ ನಿಮಗೆ ಕಾಂಪಿಟೇಷನ್, ಯಾರು ಉದ್ಯೋಗ ಅವಕಾಶಗಳನ್ನು ಪಡಿತಕ್ಕಂಥದ್ದಕ್ಕೆ ಗ್ರಂಥಾಲಯ ಸಹಕಾರಿಯಾಗ್ತದೆ. ಈಗ ನಿಮ್ಗೆ ಯಾರು ಸ್ನೇಹಿತರು ಸಿಗದೆ ಹೋದರೆ ಆ ಪುಸ್ತಕಗಳನ್ನು ಸ್ನೇಹಿತರಾಗಿ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶಗಳನ್ನು ಮಾಡ್ಕೋಬೇಕು. ಏಕೆಂದರೆ ಇವತ್ತು ಗ್ರಂಥಾಲಯ ನಿಮ್ಮೂರಿನ ದೇವಸ್ಥಾನ ಎಷ್ಟು ಮುಖ್ಯನೋ ಗ್ರಂಥಾಲಯ ಅಷ್ಟೇ ಮುಖ್ಯವಾದಂಥದ್ದು. ಅದಕ್ಕೆ ನಾವು ಅರ್ಥ ಮಾಡ್ಕೋಬೇಕು. ಏಕೆಂದರೆ ನನಗೆ ನನಗೆ ಸಂತೋಷ ಏನಪ್ಪ ಅಂದರೆ, ಈ ಒಂದು ಸಂಸ್ಥೆ ಮೊದಲು ಒಂದು ಫಸ್ಟ್ ಫ್ಲೋರಲ್ಲಿತ್ತು, ಆಮೇಲೆ ಮೇಲ್ಗಡೆ ಎಲ್ಲ ಮಳೆ ಬಂದು ಪಿಲ್ಲರ್ಗಳಾಗಿತ್ತು. ಪುಟ್ಟಣ್ಣವರು ಎಡೆಬಿಡದೆ ನಮ್ಮನ್ನು ಒತ್ತಾಯ ಮಾಡಿ ಈ ಮೇಲಂತಸ್ತು ನಿರ್ಮಾಣ ಆಯಿತು. ಅದಾದಮೇಲೆ ಇನ್ನೊಂದು ಅಂತಸ್ತು ನಿರ್ಮಾಣವಾಗಿದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ನ ಬಹುತೇಕ ಪೂರ್ಣ ಪ್ರಮಾಣದಲ್ಲಿ ಅವರ ಒಂದು ಸಲಹೆ ಮೇರೆ ದೇವರಾಜು ಕೂಡ ಒಬ್ಬ ಉತ್ತಮವಾಗಿ ಇಲ್ಲಿ ಸೇವೆ ಸಲ್ಲಿಸಿ ಅವರೆಲ್ಲ ಸಹಪಾಠಿಗಳಿಂದ ಒಳ್ಳೆ ಸೇವೆ ಕೊಡ್ತಿದ್ದಾರೆ. ಅದೆಲ್ಲ ಕೂಡ ಅವಕಾಶವನ್ನು ವಿಶೇಷವಾಗಿ ಕಲ್ಪಿಸಿದೆ. ಇವತ್ತು ಕಳೆದ ಎರಡು ವರ್ಷಗಳ ಅವಧಿಯಲ್ಲಿ ತಾಲೂಕಿನಲ್ಲಿ ಹಲವಾರು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಡಿಜಿಟಲ್ ಗ್ರಂಥಾಲಯಗಳನ್ನು ತಿರ್ತಕ್ಕಂಥದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಇವತ್ತು ಕಳೆದ ಸಾಲು ಮತ್ತು ಅದರ ಹಿಂದಿನ ಸಾಲಿನಲ್ಲಿ ಸುಮಾರು ಅರುವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಗ್ರಂಥಾಲಯಗಳ ಅಭಿವೃದ್ಧಿಗೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಇವೆಲ್ಲ ರ್ಯಾಕ್ಸ್ ಇರ್ಬೋದು, ಪುಸ್ತಕಗಳನ್ನು ಕೊಡುವಂಥದ್ದು ಇರ್ಬೋದು, ಕಂಪ್ಯೂಟರ್ ವ್ಯವಸ್ಥೆಗಳಿರ್ಬೋದು, ಎಲ್ಲ ಅವಕಾಶವನ್ನು ಮಾಡಿದೆ. ಇವತ್ತು ಹಿರಿಸೇವೆಯಲ್ಲಿ ಡಿಜಿಟಲ್ ಗ್ರಂಥಾಲಯ ಇದೆ, ಶ್ರವಣಬೆಳಗೊಳದಲ್ಲಿ ಗ್ರಂಥಾಲಯ ಇದೆ. ಆಲ್ಮೋಸ್ಟ್ ಎಲ್ಲ ಕಡೆ ಗ್ರಂಥಾಲಯಗಳಿಗೆ ಆದ್ಯತೆಯನ್ನು ವಿಶೇಷವಾಗಿ ನೀಡಿದೆ. ನಿಮ್ಮ ಬದುಕನ್ನು ಇವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಗ್ರಂಥ ಗ್ರಂಥಾಲಯಗಳು. ಆತ್ಮವಿಶ್ವಾಸದಿಂದ ನಡೀತಕ್ಕಂಥದ್ದಕ್ಕೆ ನಿಮಗೆ ಪುಸ್ತಕಗಳು ನಿಮಗೆ ಸಹಕಾರಿಯಾಗ್ತದೆ ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮೊಬೈಲ್ ಮಿತ ಬಳಕೆ ಇರಲಿ ಮಕ್ಕಳು, ಈಗ ವಿದ್ಯಾರ್ಥಿಗಳಿರೋದ್ರಿಂದ ಯಾರು ಊಟಕ್ಕೆ ಉಪ್ಪಿನಕಾಯಿ ಥರ ಇರಬೇಕು, ಅದರ ಊಟದ ಥರ ಮಾಡೋಕ್ಕೋದ್ರೆ ಸಮಸ್ಯೆಗಳು ಜಾಸ್ತಿ. ಅದರಲ್ಲಿ ಅನುಕೂಲವೂ ಇದೆ, ಅನಾನುಕೂಲವೂ ಕೂಡ ಇದೆ. ಗೂಗಲ್ನಲ್ಲೂ ಕೂಡ ನೀವು ಹಲವಾರು ವಿಚಾರಗಳನ್ನು ಪಡಿತಾ ತಿಳ್ಕೊಳ್ಳೋವಂಥದ್ದಕ್ಕೆ ಅವಕಾಶಗಳು ಕೂಡ ಇದೆ. ಅಷ್ಟಕ್ಕೆ ಸೀಮಿತ ಆಗಲ್ಲ. ನಾವು ಒಂದು ಹಂತವನ್ನು ಮುಟ್ಟ ತನಕ ಹಿಂತಿರುಗಿ ನೋಡಬಾರ್ದು.
ಒಂದು ಹಂತವನ್ನು ಮುಟ್ಟೋ ತನಕ ಹಿಂತಿರುಗಿ ನೋಡಬಾರ್ದು. ಅಂದರೆ ಈಗ ಒಂದು ಬೆಟ್ಟ ಹತ್ತಾ ಇರ್ತೀವಿ, ಅಲ್ಲಿ ತುದಿ ಶ್ರವಣಬೆಳಗೊಳ ಬೆಟ್ಟ ಬಾಹುಬಲಿ ಸ್ವಾಮಿ ನೋಡೋ ತನಕ ಹಿಂತಿರುಗಿ ನೋಡಬಾರ್ದು. ಬಾಹುಬಲಿ ಸ್ವಾಮಿ ಆಶೀರ್ವಾದ ಪಡೆದ ಮೇಲೆ ಹಿಂತಿರುಗಿ ನೋಡುವುದನ್ನು ಮರಿಬಾರ್ದು. ನಿಮ್ಗೆ ಯಾರ್ಯಾರು ಪ್ರೇರೇಪಣೆ ಕೊಟ್ಟರು, ನಿಮ್ಗೆ ಯಾರ್ಯಾರು ಸಹಕಾರ ಮಾಡಿದರು, ಅದೆಲ್ಲನೂ ಕೂಡ ನೆನೆಸ್ಕೊಳ್ಳುವಂಥ ಭಾವನೆಯನ್ನು ಜೀವನದಲ್ಲಿ ರೂಢಿಸ್ಕೋಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲೇ ಅದರ ಪೊಲೀಸ್ ಕಾನ್ಸ್ಟೇಬಲ್ಸ್ ಇದು ತರಬೇತಿ ಪಡಿತಕ್ಕಂಥದ್ದಕ್ಕೆ ವಿವರಣೆ ಸಹಿತ ಪ್ರಶ್ನೋತ್ತರ ಮಾಲಿಕೆ ಅಂತಿದೆ. ನನಗೆ ಈ.